ಧಾರಾಕಾರ ಮಳೆ ಗಾಳಿಯಿಂದ ಶಾಲೆಯ ಮೇಲ್ಚಾವಣಿ ಹಾರಿದ ಘಟನೆ. ದಾಂಡೇಲಿ ನಗರದಲ್ಲಿ ಮಂಗಳವಾರ ಅನಿರೀಕ್ಷಿತವಾಗಿ ಸುರಿದ ಗಾಳಿ ಮಳೆಯಿಂದಾಗಿ ಅಲೈಡ್ ಏರಿಯಾದ ಸರ್ಕಾರಿ ಉರ್ದು ಶಾಲೆಯ ಮೇಲ್ಚಾವಣಿ ಗಾಳಿಗೆ ಹಾರಿ ಬಿದ್ದಿರುವ ಘಟನೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ನಡೆದಿದೆ. ಶಾಲಾ ಮುಖ್ಯೋಪಾಧ್ಯಾಯಿನಿ ರಿಹಾನ್ ಖಾನ್, ಎಸ್ಡಿಎಂಸಿ ಅಧ್ಯಕ್ಷ ಯೂನಿಸ್ ಮಾಲ್ದಾರ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಪಕ್ಕದಲ್ಲಿ ವಿದ್ಯುತ್ ತಂತಿಗಳಿದ್ದು, ವಿದ್ಯುತ್ ವ್ಯತ್ಯಯ ಹೆಸ್ಕಾಂ ಸಿಬ್ಬಂದಿ ಭೇಟಿ ನೀಡಿ ವಿದ್ಯುತ್ ಮಾರ್ಗ ಸರಿಪಡಿಸಿ ಹೆಸ್ಕಾಂ ಸಿಬ್ಬಂದಿ ಮೇಲ್ಛಾವಣಿಯನ್ನು ತೆಗೆದು ಮಾನವೀಯತೆ ಮೆರೆದಿದ್ದಾರೆ. ನಗರದ ಕೆಲವು ಮನೆಗಳ ಮೇಲ್ಛಾವಣಿಗಳಿಗೆ ವೇಗವಾಗಿ ಗಾಳಿ ಬೀಸಿದ ಪರಿಣಾಮ ಹಾನಿಯಾಗಿದ ಘಟನೆಗಳು ಕಂಡು ಬಂದಿವೆ. ನಗರದಲ್ಲಿ ಸುಮಾರು ಅರ್ಧ ಗಂಟೆ ಸುರಿದ ಮಳೆಯಿಂದಾಗಿ ಬಿಸಿಲಿನಿಂದ ಬೇಸತ್ತ ಜನರಿಗೆ ನೆಮ್ಮದಿ ತಂದಿದೆ.
ಇದು ಅಲೈಡ್ ಏರಿಯಾ ಉರ್ದು ಸ್ಕೂಲ್ ಛಾವಣಿ ಎಲ್ಲ ಹಾರೋಗಿದ್ದು. ಕೆ ವಿನವರು ರಾತ್ರಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇದು ಹಲ್ಯಾಲ್ ರೋಡ್ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಆಗಿದ್ದು ಉರ್ದು ಶಾಲೆ. ಇದೆಲ್ಲ ಮೇಲ್ಛಾವಣಿ ಎಲ್ಲ ಹೋಗಿ ಸಿಕ್ಕೊಂಡು ಬಿದ್ದಾವೆ ಲೈಟ್ ಕಂಬದಲ್ಲಿ. ಕೆ ವಿನವರು ಬಂದು ಕೆಲಸ ಮಾಡ್ತಾ ಇದ್ದಾರೆ.
ಇದು ಪಂಪ್ ಹೌಸ್ ಉರ್ದು ಶಾಲೆ ಅಲ್ಲಾಡಿ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಆಗಿದ್ದ ಮಳೆಗೆ ಮ- ಶಾಲೆ ಮೇಲ್ಛಾವಣಿ ಎಲ್ಲ ಹಾರೋಗಿದೆ. ಕೆ ಬಿ ಅವ್ರು ಬಂದು ತೆಗಿದಾರೆ ಎಲ್ಲರೂ ಪಾಪ.
ये लाइन में
सर्विस लाइन के ऊपर पड़ा हो पूरा खंबे के ऊपर जाकर अटका था वो। और उसको के बी वाले निकाल रहे।
खंबा मिलो।
इलेक्ट्रिकल पोल पूरा बेंड हुआ। शीट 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 संभाल के जाना, शीट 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 संभाल के जाना, शीट बराबर नहीं हो।
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.